ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ್ಯ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ, ಸಾಯಂಕಾಲ ಐದು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, ಮೂರನೇ ಕ್ರಾಸ್, ಮನೆ ನಂಬರ್ ಎಪ್ಪತ್ತೊಂಬತ್ತು ಬಾರ್ ತೊಂಬತ್ತು, Timsagar road, Banashankari I T I college ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾರ್ ನಗರ್, ಹಳೆ ಹುಬ್ಬಳ್ಳಿ. ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ. Mobile number double nine zero one seven one three double six eight, nine five three five nine five one three zero seven.
ದ್ವಾದಶ ರಾಶಿಯವರ ವಾರ ಭವಿಷ್ಯ. ಆಗಸ್ಟ್ ಹತ್ತರಿಂದ ಆಗಸ್ಟ್ ಹದಿನಾರರವರೆಗೆ ವಾರ ಭವಿಷ್ಯ. ಯಾವ ರಾಶಿಯವರಿಗೆ ಅದೃಷ್ಟ? ಹನ್ನೆರಡು ರಾಶಿಗಳ ಭವಿಷ್ಯ ತಿಳಿಯಿರಿ. ಆಗಸ್ಟ್ ತಿಂಗಳ ಎರಡನೇ ವಾರ ಶುರುವಾಗಲಿದೆ. ಈ ವಾರ ಹೇಗಿರಲಿದೆ ಎಂದು ಕುತೂಹಲ ಪ್ರತಿಯೊಬ್ಬರಿಗೂ ಇರುತ್ತದೆ. ಹಾಗಾದರೆ ಮುಂಬರುವ ವಾರ ಹನ್ನೆರಡು ರಾಶಿಗಳ ಸುಖ, ದುಃಖ, ಆರೋಗ್ಯ, ಹಣಕಾಸು, ಆರ್ಥಿಕ, ಪ್ರೇಮ, ಕೌಟುಂಬಿಕ, ಸಾಮಾಜಿಕ, ಆರೋಗ್ಯ, ವೃತ್ತಿ ಜೀವನ ಹೇಗಿರಲಿದೆ ಎಂದು ತಿಳಿಯೋಣ. ವಿಶ್ವವಸು ನಾಮ ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಜ್ಯೇಷ್ಠ ಕೃಷ್ಣ ಪಕ್ಷದ ದ್ವಾದಶಿಯಿಂದ ದಕ್ಷಿಣಾಯನ ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿಯವರೆಗೆ, ಅಂದರೆ ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಈ ವಾರದ ಚಂದ್ರ ಸಂಚಾರ ಭರಣಿ ನಕ್ಷತ್ರದಿಂದ ಮಖ ನಕ್ಷತ್ರದವರೆಗೆ. ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿದೆ ಎಂದು ಸಂಪೂರ್ಣವಾಗಿ ತಿಳಿಯೋಣ. ಮೇಷರಾಶಿ, ನಿಮಗೆ ಉತ್ತಮ ವೃತ್ತಿಪರ ಅವಕಾಶಗಳು ಸಿಗುತ್ತವೆ. ನಿಮಗೆ ವಹಿಸಲಾಗದ ಕೆಲಸಗಳನ್ನು ಪೂರೈಸುತ್ತೀರಿ. ಆರ್ಥಿಕವಾಗಿ ನಿಮ್ಮ ಸ್ಥಾನವು ನಿರೀಕ್ಷಿಸಿದ್ದಕ್ಕಿಂತ ಉತ್ತಮ. ಸವಾಲಿನ ಯೋಜನೆಯು ನಿಮ್ಮ ಕೌಶಲ್ಯಗಳನ್ನು ವಿಭಿನ್ನ ರೀತಿಯಲ್ಲಿ ವ್ಯಕ್ತಪಡಿಸುತ್ತದೆ. ಉದ್ಯಮಿಗಳು, ಹೂಡಿಕೆದಾರರು ಹಿಂದಿನ ಹೂಡಿಕೆಗಳು ಲಾಭವನ್ನು ಗಳಿಸುವುದನ್ನು ನೋಡುತ್ತಾರೆ. ಸ್ನೇಹಿತರೊಂದಿಗೆ ಸಂವಹನ ಫಲಪ್ರದವಾಗಿರುತ್ತದೆ. ಆಸಕ್ತಿದಾಯಕ ಅವಕಾಶಗಳಿಗೆ ಕಾರಣವಾಗಬಹುದು. ನಿಮ್ಮ ಪ್ರಯಾಣ ಯೋಜನೆಗಳು ಸರಾಗವಾಗಿ ಮುಂದುವರಿಯುತ್ತವೆ. ಈ ವಾರ ನಿಮ್ಮ ಆರೋಗ್ಯವು ಉತ್ತಮವಾಗಿರುತ್ತದೆ. ವೃಷಭ ರಾಶಿ, ತ್ವರಿತ ಆರ್ಥಿಕ ಲಾಭದೊಂದಿಗೆ ಹೊಸ ಉದ್ಯಮ ಪ್ರಾರಂಭಿಸುವ ಅವಕಾಶ ಸಿಗುವ ಸಾಧ್ಯತೆ ಇದೆ. ಸ್ನೇಹಿತರೊಂದಿಗೆ ಹೊರಗೆ ಹೋಗುವುದು ರೋಮಾಂಚನಕಾರಿ. ನೀವು ಹೊಸ ವಿಭಿನ್ನ ಕೌಶಲ್ಯಗಳನ್ನು ಕಲಿಯುವಿರಿ. ಈ ವಾರ ಹೊಸ ಅನುಭವಗಳನ್ನು ಹೊಂದಿರುತ್ತೀರಿ. ಅದು ದೀರ್ಘಾವಧಿಯ ವ್ಯವಹಾರಕ್ಕಾಗಿ ನಿಮ್ಮ ಸಾಮರ್ಥ್ಯವನ್ನು ತೋರಿಸಲು ಅನುವು ಮಾಡಿಕೊಡುತ್ತದೆ. ಇನ್ನು ನಿಮ್ಮ ವೃತ್ತಿ ಯೋಜನೆಯೊಂದಿಗೆ ಜಾಗರೂಕರಾಗಿರಬೇಕು. ಸಂಗಾತಿ ಮತ್ತು ಮಕ್ಕಳು ಅಪಾರ ಸಂತೋಷದ ಮೂಲವಾಗಿರುತ್ತಾರೆ. ಉತ್ತಮ ಆಹಾರ ಕ್ರಮ, ಫಿಟ್ನೆಸ್ ಕಾರ್ಯಕ್ರಮದೊಂದಿಗೆ ಸೇರಿಕೊಂಡು ನಿಮ್ಮನ್ನ ಉತ್ತಮಗೊಳಿಸುತ್ತದೆ. ಮಿಥುನ ರಾಶಿ, ನೀವು ಮಾಡುವ ಎಲ್ಲದರ ಬಗ್ಗೆ ಕೂಡ ಆತ್ಮವಿಶ್ವಾಸ, ಸಕಾರಾತ್ಮಕ ಮನೋಭಾವ ಹೊಂದಿರುತ್ತೀರಿ. ನಿಮ್ಮ ನಿರಂತರ ಪ್ರಯತ್ನಗಳು ಉತ್ತಮ ಫಲಿತಾಂಶವನ್ನ ಸಾಧಿಸುತ್ತವೆ. ಈ ವಾರ ನಿಮ್ಮನ್ನ ಹೆಚ್ಚು ಕ್ರಿಯಾಶೀಲರನ್ನಾಗಿ ಮಾಡಲು ನಿಮ್ಮ ಸೃಜನಶೀಲ ಕೌಶಲ್ಯ, ತರಬೇತಿಯನ್ನ ಮತ್ತು ಪ್ರತಿಭೆಯನ್ನ ಸುಧಾರಿಸಲು ಸಹಕಾರಿ. ನಿಮ್ಮ ಖರ್ಚುಗಳನ್ನು ನಿಯಂತ್ರಿಸಲು ಪ್ರಯತ್ನಿಸಿ. ಹೊಸ ಉದ್ಯಮಗಳಲ್ಲಿ ಮಾಡಿದ ಹೂಡಿಕೆಗಳು ಉತ್ತಮ ಲಾಭ ತರುವ ಸಾಧ್ಯತೆ.
ಕರ್ಕಾಟಕ ರಾಶಿ. ನಾಯಕತ್ವದ ಗುಣಗಳು, ಜನರನ್ನ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ನಿಮಗೆ ಕೆಲಸದಲ್ಲಿ ಪ್ರಯೋಜನ ನೀಡುತ್ತದೆ. ಕುಟುಂಬದ ಮುಂಭಾಗದಲ್ಲಿ ಪ್ರಯತ್ನಗಳು ಇತರರೊಂದಿಗೆ ಸಂವಹನದಲ್ಲಿ ಹೆಚ್ಚಿನ ಸ್ವಾಭಾವಿಕತೆ ಮತ್ತು ಸ್ವಾತಂತ್ರ್ಯವನ್ನ ತರುತ್ತದೆ. ಈ ದಿನವು ಸಮೃದ್ಧಿ, ಆರ್ಥಿಕ ಭದ್ರತೆಯನ್ನು ತರುವ ಭರವಸೆ ನೀಡುತ್ತದೆ. ಪ್ರತಿಕೂಲ ಪರಿಸ್ಥಿತಿಗಳ ವಿರುದ್ಧ ಧೈರ್ಯ ಮತ್ತು ದೃಢ ನಿಶ್ಚಯದಿಂದ ಹೋರಾಡಲು ಗುಪ್ತ ಪ್ರತಿಭೆಯನ್ನ ಬಳಸಬೇಕಾಗುತ್ತದೆ. ಇನ್ನು ನಿಮಗೆ ಆಸಕ್ತಿ ಇರುವ ಹೊಸ ಕೋರ್ಸ್ಗಳನ್ನು ಪರಿಶೀಲಿಸಲು ಇದು ಉತ್ತಮ ವಾರ. ಸಂಬಂಧದಲ್ಲಿ ಹೊಸ ಚೈತನ್ಯ ತುಂಬಲು ನಿಮಗೆ ಸಾಧ್ಯವಾಗಬಹುದು. ಸಮಯಕ್ಕೆ ಸರಿಯಾಗಿ ಔಷಧಿ ತೆಗೆದುಕೊಂಡ. ಸಿಂಹರಾಶಿ. ಹೊಸ ಕೋರ್ಸುಗಳಿಗೆ ಸೇರಲು ಬಯಸುವ ಜನರ ಪ್ರಯತ್ನಗಳು ಈಡೇರುವ ಸಾಧ್ಯತೆ. ಹೊಸ ಆಲೋಚನೆ ಯೋಜನೆಗಳಲ್ಲಿ ಕೆಲಸ ಮಾಡಿದರೆ ಹಣ ಗಳಿಸುವ ಪ್ರಯತ್ನಗಳು ಲಾಭದಾಯಕ. ಕೆಲವು ಆಸಕ್ತಿದಾಯಕ ಸಂಭಾಷಣೆಗಳಲ್ಲಿ ನಿಮ್ಮನ್ನ ತೊಡಗಿಸಿಕೊಳ್ಳಲು ಉತ್ತಮ ಅವಕಾಶ. ಗುಂಪಿನಲ್ಲಿ ಎದ್ದು ಕಾಣುವ ನಿಮ್ಮ ಸಾಮರ್ಥ್ಯ ಜನಪ್ರಿಯತೆ ಮನ್ನಣೆ ತರುತ್ತದೆ. ನಿಮ್ಮನ್ನ ವಿಶ್ರಾಂತಿ, ಮನರಂಜನೆಗಾಗಿ ಇರಿಸಿಕೊಳ್ಳಲು ಇದು ಅತ್ಯುತ್ತಮ ಸಮಯವೆಂದು ತೋರುತ್ತದೆ. ನಿಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಹೆಚ್ಚಿನ ಕಾಳಜಿ ವಹಿಸಿ. ಕನ್ಯಾ ರಾಶಿ. ಕೆಲಸದಲ್ಲಿ ನಿಮ್ಮ ಪ್ರಯತ್ನಗಳಿಗೆ ಸಕಾರಾತ್ಮಕ ಚಿಂತನೆ ಪೂರಕವಾಗಿರಲಿ. ವೃತ್ತಿಪರ ಲಾಭಗಳು ನಿಮಗೆ ಏಳಿಗೆಯನ್ನು ತರುತ್ತವೆ. ಹೊಸ ಆಲೋಚನೆಗಳು, ತಾಂತ್ರಿಕ ಜ್ಞಾನವು ಇತರರ ಮೇಲೆ ಉತ್ತಮ ಪ್ರಭಾವ ಬೀರುವುದು. ಈ ಅವಧಿ ವಸತಿ ಸ್ಥಳಾಂತರ, ನವೀಕರಣಗಳು ಉತ್ತಮ ಸಾಬೀತಾಗುತ್ತವೆ. ಹೊರಾಂಗಣ ಕ್ರೀಡಾಕೂಟಗಳು, ಮನರಂಜನಾ ಕಾರ್ಯಕ್ರಮಗಳು ವಿಶ್ರಾಂತಿ ಪಡೆಯಲು ಸಹಾಯ ಮಾಡುತ್ತದೆ. ನಿಮ್ಮ ಸಂಬಂಧವು ಮದುವೆಗೆ ಕಾರಣವಾಗಬಹುದು. ನಿಮ್ಮ ಆರೋಗ್ಯ ನಿಮ್ಮ ಆಲೋಚನೆಗಳನ್ನು ಅವಲಂಬಿಸಿರುತ್ತದೆ. ಅದರಿಂದ ಸಕಾರಾತ್ಮಕವಾಗಿ ಯೋಚಿಸಿ. ತುಲಾರಾಶಿ. ಈ ವಾರ ನಿಮಗೆ ವಹಿಸಲಾಗಿರುವ ಕೆಲಸವು ನಿಮ್ಮ ಪರಿಣಿತಿ ಜ್ಞಾನವನ್ನ ಪರೀಕ್ಷಿಸಬಹುದು. ಅದರಿಂದ ನಿಮ್ಮ ಎಲ್ಲವನ್ನ ನೀಡಿ. ನೀವು ಇನ್ನೂ ನಿಮ್ಮ ಅಧ್ಯಯನವನ್ನ ಮುಂದುವರಿಸುತ್ತಿದ್ದರೆ ಈ ವಾರ ಅನುಕೂಲಕರವಾಗಿರುತ್ತದೆ. ಸ್ಪರ್ಧಾತ್ಮಕ ಚಟುವಟಿಕೆಗಳಲ್ಲಿ ಮೇಲುಗೈ ಸಾಧಿಸುವಿರಿ. ಸಮಯೋಚಿತ ಪರಿಹಾರಗಳು ಮನೆಯಲ್ಲಿ ಸಂತೋಷ ತರುವುದು. ಲಾಭದಾಯಕ ಹೂಡಿಕೆ ಯೋಜನೆಗಳು ದೃಷ್ಟಿಯಲ್ಲಿವೆ. ಮನೆ ಹೊಂದುವ ನಿಮ್ಮ ಯೋಜನೆ ಫಲ ನೀಡುವುದು. ನಿಮ್ಮ ಸಂಗಾತಿಯೊಂದಿಗಿನ ಎಲ್ಲಾ ತಪ್ಪು ಗ್ರಹಿಕೆಗಳು ಯಶಸ್ವಿಯಾಗಿ ನಿರ್ವಹಿಸುತ್ತೀರಿ. ಇನ್ನು ಕುಟುಂಬ ಸದಸ್ಯರ ಪ್ರಗತಿಯು ನಿಮಗೆ ಸಂತೋಷದ ಮೂಲವಾಗಿರುತ್ತದೆ. ವೃಶ್ಚಿಕ ರಾಶಿ. ಈ ವಾರ ನಿಮ್ಮ ಆರೋಗ್ಯ ಹೆಚ್ಚಾಗಿ ಅನುಕೂಲಕರ. ನಿಮ್ಮ ಕೈಯಲ್ಲಿರುವ ಕೆಲವು ಮಾಹಿತಿಗಳು ಪ್ರಯೋಜನಕಾರಿ ಎಂದು ಸಾಬೀತುಪಡಿಸುವುದು. ಆದಾಯದ ಏರಿಕೆಯಿಂದಾಗಿ ಹಣಕಾಸಿನ ಸ್ಥಿತಿ ಸ್ಥಿರ. ನಿಮ್ಮ ಸೃಜನಶೀಲ ಪ್ರವೃತ್ತಿ ಹೆಚ್ಚಾಗುವುದು. ನಿಮ್ಮಲ್ಲಿ ಕೆಲವರು ಆ ಚಟುವಟಿಕೆಗಳಲ್ಲಿ ವ್ಯಾಪಕ ಮೆಚ್ಚುಗೆ ಪಡೆಯುತ್ತಾರೆ. ಜಂಟಿ ಉದ್ಯಮಗಳು ಸ್ಥಿರ ಪ್ರಗತಿಯನ್ನ ಸಾಧಿಸುತ್ತವೆ. ಸ್ನೇಹಿತರು ನಿಮ್ಮನ್ನ ಸಂತೋಷವಾಗಿಡಲು ಪ್ರಯತ್ನಿಸುತ್ತಾರೆ. ಪ್ರಣಯದ ವಿಷಯಗಳಲ್ಲಿ ಸಕಾರಾತ್ಮಕ ಪ್ರತಿಕ್ರಿಯೆಗಾಗಿ ಕಾಯಬೇಕಾಗಬಹುದು. ಆರೋಗ್ಯಕ್ಕೆ ಸರಿಯಾದ ಆರೈಕೆ ಅಗತ್ಯವಿದೆ. ನೀವು ಸಿಹಿ ತಿಂಡಿಗಳು, ಜಂಕ್ ಫುಡ್ಗಳನ್ನು ತಪ್ಪಿಸಬೇಕು. ಧನುರಾಶಿ. ನಿಮ್ಮ ಸುತ್ತಮುತ್ತಲಿನ ವಿಷಯಗಳನ್ನ ಸದುಪಯೋಗ ಪಡಿಸಿಕೊಳ್ಳುವ ಮೂಲಕ ವೃತ್ತಿ ಜೀವನ ಹೆಚ್ಚಿಸಿಕೊಳ್ಳಿ. ನಿಮ್ಮ ಆಶಾವಾದದ ನಿಮ್ಮ ಸುತ್ತಮುತ್ತಲಿನ ಎಲ್ಲರ ಬೆಂಬಲ ಗಳಿಸುವುದು. ವಿದ್ಯಾರ್ಥಿಗಳು ಪರೀಕ್ಷೆಗಳು, ಸ್ಪರ್ಧೆಗಳಲ್ಲಿ ಅಂಕಗಳಿಗಾಗಿ ಅಧ್ಯಯನ ಮಾಡಲು ಪ್ರೇರೇಪಿಸಲ್ಪಡುತ್ತಾರೆ. ಮುಂದಿನ ಕೆಲವು ದಿನಗಳಲ್ಲಿ ಕೆಲಸದಲ್ಲಿ ಒತ್ತಡ ಹೆಚ್ಚಾಗುವುದು. ಮನರಂಜನಾ ಚಟುವಟಿಕೆಗಳಿಗೆ ನಿಮಗೆ ಕಡಿಮೆ ಸಮಯ ಸಿಗುವುದು. ಕೆಲಸದಲ್ಲಿ ನಿಮ್ಮ ಹಿರಿಯರ ಒಳ್ಳೆ ಪುಸ್ತಕಗಳಿರುತ್ತಿರುವುದೇ. ಇನ್ನು ಆರ್ಥಿಕವಾಗಿ ಲಾಭ ಪಡೆಯುತ್ತೀರಿ.
ಮಕರ ರಾಶಿ. ಈ ವಾರ ವಿಶೇಷವಾಗಿ ಮೇಲಧಿಕಾರಿಗಳೊಂದಿಗೆ ಸೌಹಾರ್ದಯುತ ಸಂಬಂಧ ಬೆಳೆಸಿಕೊಳ್ಳಲು, ಆಸಕ್ತಿಗಳನ್ನು ಹೆಚ್ಚಿಸಲು ಅನುಕೂಲಕರ. ನಿಮ್ಮ ಪ್ರವರ್ತಕ ಪ್ರಯತ್ನಗಳು ನಿಮ್ಮ ಕೆಲಸದಲ್ಲಿ ಯಶಸ್ಸು, ಸ್ವಾತಂತ್ರ್ಯವನ್ನು ಗಳಿಸುವ ಸಾಧ್ಯತೆ. ಹಣವನ್ನ ಹೂಡಿಕೆ ಮಾಡುವ ಮೊದಲು ಹಣಕಾಸು ತಜ್ಞರನ್ನ ಸಂಪರ್ಕಿಸಲು ಮರೆಯಬೇಡಿ. ಸಂತಾನದ ಆನಂದವನ್ನ ಆನಂದಿಸಲು ಅವಧಿ ಅನುಕೂಲಕರವಾಗಿದೆ. ನೀವು ನಿಮ್ಮ ಸಾಹಸ ಪ್ರವಾಸವನ್ನ ಕೈಗೊಳ್ಳುವ ಮೊದಲು ಎಲ್ಲವನ್ನ ಯೋಚಿಸಿ ಸಿದ್ಧಪಡಿಸಿ. ಕುಂಭರಾಶಿ. ಈ ವಾರ ನಿಮ್ಮ ನಷ್ಟಗಳನ್ನ ಸರಿದೂಗಿಸಲು ಅವಕಾಶ ಸಿಗುವುದು. ನಿಮ್ಮ ಆತ್ಮವಿಶ್ವಾಸ, ಉತ್ಸಾಹ ಹೆಚ್ಚಿರುವುದರಿಂದ ನಿಮ್ಮ ಪ್ರಬಲ ಸ್ಥಾನದಲ್ಲಿರ್ತೀರಿ. ಪ್ರಮುಖ ಸಂದೇಶಗಳನ್ನು ತಕ್ಷಣವೇ ಆಲಿಸಬೇಕು. ನೀವು ಊಹಾಪೋಹಗಳಲ್ಲಿ ತೊಡಗಿಸಿಕೊಂಡರೆ ಆರ್ಥಿಕ ಲಾಭ ಗಳಿಸುವಿರಿ. ವಿದ್ಯಾರ್ಥಿಗಳು ತಮ್ಮ ಗುರಿ ಉದ್ದೇಶಗಳನ್ನು ಸಾಧಿಸಲು ಶ್ರಮಿಸಬೇಕಾಗಬಹುದು. ಪ್ರೀತಿಯಲ್ಲಿರುವವರು ತಮ್ಮ ಪ್ರಿಯತಮೆಯ ಆಕರ್ಷಕ ಸಹವಾಸದಲ್ಲಿ ರೋಮಾಂಚನಕಾರಿ ಸಂಜೆಗಳನ್ನು ಎದುರು ನೋಡಬಹುದು. ಯಾವುದಾದರೂ ಕಾಯಿಲೆಯಿಂದ ಬಳಲುತ್ತಿರುವವರು ಈ ವಾರ ಶೀಘ್ರವಾಗಿ ಚೇತರಿಸಿಕೊಳ್ಳುವ ನಿರೀಕ್ಷೆ ಇದೆ. ಮೀನರಾಶಿ. ನಿಮ್ಮ ಸಾಮಾಜಿಕ ಸ್ಥಾನಮಾನ ಸ್ಥಾನಮಾನ ಹೆಚ್ಚಾಗುವುದರಿಂದ ಈ ವಾರ ಅನುಕೂಲಕರ. ಒಂದೇ ರೀತಿಯಲ್ಲಿ ನೀವು ಜೀವನದ ಬಹುತೇಕ ಎಲ್ಲಾ ಅಂಶಗಳಲ್ಲಿ ಮೇಲುಗೈ ಸಾಧಿಸುವ ಸಾಧ್ಯತೆ. ಇದು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು, ಆದರೆ ಸ್ಥಿರವಾಗಿರುತ್ತದೆ. ಅಪೇಕ್ಷಿತ ಗುರಿಗಳನ್ನ ತಲುಪಲು ಸಹಾಯ ಮಾಡುತ್ತದೆ. ನಿಮ್ಮಲ್ಲಿ ಕೆಲವರು ದೀರ್ಘ ಪ್ರಯಾಣವನ್ನ ಕೈಗೊಳ್ಳಬೇಕಾಗಬಹುದು. ಇನ್ನು ಪ್ರಾಣಿಯ ಸಂಗಾತಿ ಇಲ್ಲದಿರುವವರು ಈ ವಾರ ಯಾರನ್ನಾದರೂ ಭೇಟಿಯಾಗುವ ಸಾಧ್ಯತೆ ಇದೆ.